Who is that Preetham Gowda ಎಂದಿದ್ದ ಕುಮಾರಸ್ವಾಮಿಗೆ ಟಕ್ಕರ್ ತಿರುಗೇಟು. ಕುಮಾರಸ್ವಾಮಿ ಅಡ್ಡಾದಲ್ಲೇ ನಿಂತು preetham gowda ಕದರ್ ತೋರಿಸಿದ್ದೇಗೆ ಗೊತ್ತಾ? ರಾಮನಗರದಲ್ಲಿ ಸೈಲೆಂಟ್ ಆಗಿದ್ದ preetham gowda ಮಂಡ್ಯದಲ್ಲಿ full violent. Who is that ಎಂದಿದ್ದ ಕುಮಾರಸ್ವಾಮಿಗೆ ನಾನು ಗೌಡರ ಗೌಡ ಎಂದ preetham gowda. HD kumaraswamy ಮುಂದೆಯೇ ಗೌಡರ ಗೌಡ preetham gowda ಘೋಷಣೆ. ಕೆಂಗೇರಿಯಲ್ಲಿ ಇಲ್ಲದ ಘೋಷಣೆ, ರಾಮನಗರದಲ್ಲಿ ಇಲ್ಲದ ಘೋಷಣೆ, ಮಂಡ್ಯದಲ್ಲಿ ಮಾತ್ರ preetham gowda ಪರ ಭರ್ಜರಿ ಘೋಷಣೆ. ಜೊತೆಗೆ ಹಾಸನದಲ್ಲೂ preetham gowda, ಮಂಡ್ಯದಲ್ಲೂ preetham gowda ಎಂದ ಕಾರ್ಯಕರ್ತರು. ಬರೀ ಘೋಷಣೆ ಮಾತ್ರವಲ್ಲ, ಹೆಗಲ ಮೇಲೆ ಕೂರಿಸಿ ಮೆರೆಸಿದ ಕಾರ್ಯಕರ್ತರು. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಮಂಡ್ಯ ಫೀಲ್ಡ್ಗಿಳಿದಿದ್ದ preetham gowda. ಸಮಯ ನೋಡಿ ತಿರುಗೇಟು ಕೊಟ್ಟ ಮಾಜಿ ಶಾಸಕ preetham gowda. ಪ್ರೀತಂ ಗೌಡಗೆ ಪಾದಯಾತ್ರೆ ಜವಾಬ್ದಾರಿ ನೀಡಿದ್ದಕ್ಕೆ ಕುಮಾರಸ್ವಾಮಿ ಆಕ್ಷೇಪ. ಬಹಿರಂಗವಾಗಿಯೇ ಗುಡುಗಿದ್ದ ಕೇಂದ್ರ ಸಚಿವ hd kumaraswamy. ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದಿದ್ದ hd kumaraswamy ನಂತರ ಬಿಜೆಪಿ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶದಿಂದ ಸಂಧಾನ. ಕುಮಾರಸ್ವಾಮಿಗೆ ಟಕ್ಕರ್ ಕೊಟ್ಟ preetham Gowda. Who is that Preetham Gowda ಎಂದಿದ್ದ ಕುಮಾರಸ್ವಾಮಿಗೆ ತಿರುಗೇಟು ನೀಡಿದ್ದಾರೆ. ಕುಮಾರಸ್ವಾಮಿ ಅಡ್ಡಾದಲ್ಲೇ ನಿಂತು preetham gowda ಕದರ್ ತೋರಿಸಿದ್ದೇಗೆ ಗೊತ್ತಾ? ರಾಮನಗರದಲ್ಲಿ ಸೈಲೆಂಟ್ ಆಗಿದ್ದ preetham gowda ಮಂಡ್ಯದಲ್ಲಿ ಫುಲ್ ವೈಲೆಂಟ್ ಆಗಿದ್ದಾರೆ. Who is that ಎಂದಿದ್ದ ಕುಮಾರಸ್ವಾಮಿಗೆ ನಾನು ಗೌಡರ ಗೌಡ ಎಂದಿದ್ದಾರೆ. hd kumaraswamy ಮುಂದೆಯೇ ಗೌಡರ ಗೌಡ preetham gowda ಎಂದು ಘೋಷಣೆ ಕೂಗಿದ್ದಾರೆ. ಕೆಂಗೇರಿಯಲ್ಲಿ ಇಲ್ಲದ ಘೋಷಣೆ, ರಾಮನಗರದಲ್ಲಿ ಇಲ್ಲದ ಘೋಷಣೆ, ಮಂಡ್ಯದಲ್ಲಿ ಮಾತ್ರ preetham gowda ಪರ ಭರ್ಜರಿ ಘೋಷಣೆ ಕೂಗಿದ್ದಾರೆ. ಜೊತೆಗೆ ಹಾಸನದಲ್ಲೂ preetham gowda, ಮಂಡ್ಯದಲ್ಲೂ preetham gowda ಎಂದ ಕಾರ್ಯಕರ್ತರು. ಬರೀ ಘೋಷಣೆ ಮಾತ್ರವಲ್ಲ, ಹೆಗಲ ಮೇಲೆ ಕೂರಿಸಿ ಮೆರೆಸಿದ ಕಾರ್ಯಕರ್ತರು. ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಮಂಡ್ಯ ಫೀಲ್ಡ್ಗಿಳಿದಿದ್ದ preetham gowda ಕಾರ್ಯಕರ್ತರು.
ಸಮಯ ನೋಡಿ ತಿರುಗೇಟು ಕೊಟ್ಟಿದ್ದಾರೆ ಮಾಜಿ ಶಾಸಕ preetham gowda. ಪ್ರೀತಂ ಗೌಡಗೆ ಪಾದಯಾತ್ರೆ ಜವಾಬ್ದಾರಿ ನೀಡಿದ್ದಕ್ಕೆ ಕುಮಾರಸ್ವಾಮಿ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಬಹಿರಂಗವಾಗಿಯೇ ಗುಡುಗಿದ್ದಾರೆ ಕೇಂದ್ರ ಸಚಿವ hd kumaraswamy. ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಎಂದಿದ್ದ hd kumaraswamy ನಂತರ ಬಿಜೆಪಿ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶದಿಂದ ಸಂಧಾನ ಮಾಡಲಾಗಿತ್ತು.